ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ನಳಂದ ವೀಲ್ಸ್ ಶೋರೂಮಲ್ಲಿ ಹೊಸದಾಗಿ ಆಕ್ಸೆಸ್ ವೆಹಿಕಲ್ ಲಾಂಚ್ ಮಾಡಿದ್ದೇವೆ. 125 cc, ನೂತನವಾದ ಶೇಪು, ಭಾಳ ಅದ್ಭುತವಾಗಿ ಕಂಪ್ನಿಯವರು ಈ ಒಂದು ವೆಹಿಕಲ್ನ ತಯಾರನ್ನು ಮಾಡಿದ್ದಾರೆ. ವಿಶೇಷವಾಗಿ ಈ ಗಾಡಿ ಬಗ್ಗೆ ಹೇಳಬೇಕು ಅಂತಂದರೆ, ಹಿಂದಿನ ಗಾಡಿಗೂ ಈ ಗಾಡಿಗೂ ಅಂತ ಹೇಳ್ಬೇಕಂತಂದರೆ, ಹಿಂದಿನ ಗಾಡೀಲಿ ಪಾರ್ಕಿಂಗ್ ಇರಲಿಲ್ಲ. ಇವತ್ತು ಈ ಗಾಡಿಗೆ ಪಾರ್ಕಿಂಗ್ ಅನ್ನೋ ಒಂದು ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಇದರಲ್ಲಿ ಮೂರು ವೇರಿಯಂಟ್ ಬರುತ್ತೆ. ತಾವು ನೋಡ್ಬೋದು, ಮ್ಯಾಗ್ವೀಲ್ ಇದೆ, BT variation ಇದೆ, ಡ್ರಮ್ ವೆಹಿಕಲ್ ಇದೆ ಹಾಗೂ ಸ್ಪೆಷಲ್ ವೆಹಿಕಲ್ಸ್ ಇದೆ. ಹಾಗೂ ಸುಮಾರು ಇದರಲ್ಲಿ ಒಂದು ಐದು ಕಲರನ್ನು ನಾವು ಕೊಡ್ತೇವೆ. ಇದರಲ್ಲೂ ಕೂಡ ಸ್ಪೆಷಲಲ್ಲಿ ನಾವು ಮೂರು ಕಲರ್ನ ಪ್ರಾಡಕ್ಟ್ ಲಾಂಚ್ ಮಾಡಿದ್ದಾರೆ. ಜೊತೆಗೆ ಏನು ಫ್ಯೂಲ್ ಕೆಪಾಸಿಟಿನೂ ಕೂಡ ಒಂದು ಅರ್ಧ ಲೀಟರು ಜಾಸ್ತಿ ಮಾಡಿದ್ದಾರೆ. ಜೊತೆಗೆ ಫ್ಯೂಲ್ ಎಫಿಷಿಯನ್ಸಿ ತುಂಬ ಈ ಗಾಡೀಲಿ ಭಾಳ ಉತ್ತಮವಾಗಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಇದ್ರ ಬಗ್ಗೆ ಫೀಚರ್ಸ್ ಹೇಳ್ಬೇಕಂದ್ರೆ, ಇದರ ವಿಡ್ತು ಮತ್ತು ಲೆಂತ್ ಕೂಡ ಹಳೆ ಗಾಡಿಗೂ ಈ ಗಾಡಿಗೂ ಹೋಲ್ಸ್ಕೊಬಂದರೆ ಜಾಸ್ತಿ ಮಾಡಿದ್ದಾರೆ. ಆಮೇಲೆ LED ಲೈಟ್ಗಳು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಹಿಂದ್ಗಡೆ ಫ್ಯೂಲ್ ಕ್ಯಾಪನ್ನ ವಿಭಿನ್ನತೆಯಿಂದ, ಏನು ಹಿಂದೆ ಹಯಬುಸಾ ವೆಹಿಕಲ್ ಇತ್ತು, 25 ಲಕ್ಷದ ವೇರಿಯೇಷನ್ ಗಾಡಿ, ಆ ಗಾಡಿಯ ಫ್ಯೂಲ್ ಟ್ಯಾಂಕನ್ನು ಕೂಡ ಕೊಟ್ಟಿದ್ದಾರೆ. 5.5 ಲೀಟ್ರು ಕೆಪಾಸಿಟಿ ಇರ್ತಕ್ಕಂಥ ಈ ಒಂದು ವೆಹಿಕಲ್ಲು ಸುದೀರ್ಘವಾಗಿ ಕಂಫರ್ಟಾಗಿ ನೀವು ಸರಿಸುಮಾರು ಒಂದು 100ರಿಂದ 200 ಕಿಲೋಮೀಟ್ರು ಅಟ್ ಎ ಟೈಮ್ ನೀವು ಓಡಾಡ್ಬೋದು. ಯಾವುದೇ ರೀತಿ ನಿಮಗೆ ಸ್ಟ್ರೆಸ್ ಆಗಲ್ಲ. ಕಂಫರ್ಟಬಲ್ ಆಗಿರೋ ಒಂದು ವೆಹಿಕಲ್ ಇದು. ಹಾಗಾಗಿ ವಿಶೇಷವಾಗಿ ಸ್ಟೂಡೆಂಟ್ಸ್ಗೆ ಉನ್ನತವಾದ ವೆಹಿಕಲ್ಲು. ಅದರಲ್ಲೂ ಬಹಳ ಇವತ್ತಿನ ಹೆಣ್ಮಕ್ಳಿಗಂತೂ ಒಳ್ಳೆ ಯೂಸೇಜ್ ಆಗೋ ಒಂದು ವೆಹಿಕಲ್ಲು, ಫ್ಯಾಮಿಲಿ ವೆಹಿಕಲ್ ಕೂಡ. ಜನಸಾಮಾನ್ಯರಿಗೆ ಅವ್ರಿಗೇನು ಅವಶ್ಯಕತೆ ಇದೆಯೋ ಅಷ್ಟು ಫೀಚರ್ಸು ಈ ಒಂದು ವೆಹಿಕಲ್ ಕೊಟ್ಟಿದ್ದಾರೆ. ಜೊತೆಗೆ ವಿಶೇಷವಾಗಿ BT ವೆಹಿಕಲಲ್ಲಿ ನಾವು ನ್ಯಾವಿಗೇಷನ್ ಮ್ಯಾಪು, ಜೊತೆಗೆ ನಿಮ್ಮ ಫೈಲ್ಗಳು ಯಾವ್ದಾದ್ರು ಇದ್ದರೆ ಅಥವಾ ಸ್ಟೋರ್ ಕೂಡ ಮಾಡ್ಕೋಬೋದು. ಜೊತೆಗೆ ಏನಾದ್ರು ಇಂಜಿನ್ ಏನಾದ್ರು ಸಮಸ್ಯೆ ಆದರೆ ಅದನ್ನು ಕೂಡ ಅಲ್ಲಿ ತೋರಿಸುವಂಥ ವ್ಯವಸ್ಥೆಗಳು ಈ ಒಂದು BT ವೆಹಿಕಲಲ್ಲಿ ಮಾಡಿದ್ದಾರೆ. ಹಾಗಾಗಿ <clears throat> ವಿಶೇಷವಾಗಿ ಈಗ ಸದ್ಯಕ್ಕೆ ಸದ್ದಿನ ಮಟ್ಟದಲ್ಲಿ ಬುಕ್ಕಿಂಗ್ ಕೂಡ ಈಗ ನಾವು ಪ್ರಾರಂಭ ಮಾಡಿದ್ದೇವೆ. ಡೆಲಿವರಿ ಕೂಡ ಈ ಒಂದು ವಾರದಲ್ಲಿ ನಾವೆಲ್ಲ ಕೊಡ್ತಾ ಬಂದಿದ್ದೇವೆ. ಜೊತೆಗೆ ಆದಷ್ಟು ಬೇಗ ಬುಕ್ಕಿಂಗ್ ಮಾಡಿಕೊಂಡ್ರೆ ವೆಹಿಕಲ್ಗಳನ್ನ ನಾವು ಆದಷ್ಟು ಬೇಗ ಡೆಲಿವರಿ ಕೊಡೋ ವ್ಯವಸ್ಥೆಗಳು ಕೂಡ ಮಾಡ್ತೇವೆ. ಅದೇ ರೀತಿ ಇನ್ನು ಬರುವಂಥ ಹಂತಗಳಲ್ಲಿ ಇನ್ನು 2ರಿಂದ 3 ತಿಂಗಳಲ್ಲಿ EV vehicle ಕೂಡ ಲಾಂಚ್ ಆಗ್ತಾ ಇದೆ. ಅದು ಭಾಳ ಒಳ್ಳೆ ವೆಹಿಕಲ್ಲು. ಈ ಹಿಂದೆ ಡೆಲ್ಲಿ ಎಕ್ಸ್ಪೋದಲ್ಲಿ EV vehicle ಮತ್ತು ಈ ಈ ಒಂದು ವೆಹಿಕಲ್ನ ಲಾಂಚ್ ಮಾಡಿದ್ದಾರೆ. ಈ ಈ ವೆಹಿಕಲ್ಲು ಲಾಸ್ಟ್ ವೀಕು ಕರ್ನಾಟಕಕ್ಕೆ ಬಂದಿದೆ. ಇವತ್ತು <clears throat> ಒಂದು 2 to 3 days back ನಮ್ಮ ಕೊಳ್ಳೇಗಾಲದಲ್ಲೂ ಕೂಡ ಇವತ್ತು ಲಾಂಚ್ ಮಾಡಿದ್ದೇವೆ. ಇನ್ನೊಂದು 2 ಟು 3 ಮಂತ್ಸು ಒಳಗೇನೆ ಇವಿ ವೆಹಿಕಲ್ ಕೂಡ ಲಾಂಚ್ ಮಾಡ್ತೇವೆ. ಅದು ಕೂಡ ಒಳ್ಳೆ ವೆಹಿಕಲ್ಲು. ಅದು ಗಾಡಿ ಬಂದ ಮೇಲೆ ಅದರ ಸಂಪೂರ್ಣ ಮಾಹಿತಿ ನಿಮ್ಗಳಿಗೆ ನಾನು ಕೂಡ ಕೊಡ್ತೇನೆ. ಜೊತೆಗೆ ನಿಮ್ಮ ಸೇವೆಗೆ ಸರ್ವೀಸು ಮತ್ತು ಸೇಲ್ಸು ಸೋಮವಾರದಿಂದ ಶನಿವಾರದವರೆಗೂ ನಮ್ಮ ಶೋರೂಮು ತೆರೆದಿರ್ತದೆ. ಸರಿಸುಮಾರು ಬೆಳಗ್ಗೆ 9:30ರಿಂದ ಸಂಜೆ 6:30ವರೆಗೂ ನಿರಂತರ ಸೇವೆಯಲ್ಲಿ ನಿಮ್ಗೆ ಇರ್ತೇವೆ. ಯಾವುದೇ ರೀತಿ ಸರ್ವೀಸು ಮತ್ತು ಸೇಲ್ಸ್ ಓರಿಯೆಂಟೆಡ್ ಬೇಕು ಅಂತಂದರೆ ಈ ಒಂದು ಶೋರೂಮ್ಗೆ ಬಂದು ನಿರಂತರವಾಗಿ ಈ ಒಂದು ಶೋರೂಮ್ಗೆ ತಾವು ಭೇಟಿ ಕೊಡ್ಬೋದು. ಜೊತೆಗೆ ಯಾವುದೇ ಮಾಹಿತಿ ಬೇಕಾದರೂ ನಮ್ಮ ಮ್ಯಾನೇಜರ್ ಇರ್ತಾರೆ, ನಮ್ಮ ಸ್ಟಾಫ್ಗಳಿರ್ತಾರೆ. ಅದೇ ರೀತಿ ನಮ್ಮ ಸರ್ವಿಸ್ ಸೆಕ್ಷನಲ್ಲಿ ಮೆಕ್ಯಾನಿಕ್ಗಳಿರ್ತಾರೆ, ಸರ್ವಿಸ್ ಅಡ್ವೈಸರ್ ಇರ್ತಾರೆ. ನಿಮಗೆ ಏನೇ ಕುಂದುಕೊರತೆಗಳಿದ್ರು ಅವರು ನಿಮ್ಮ ಸೇವೆಗಳಿಗೆ ಸದಾ ಇದಿರ್ತಾರೆ. ಹಾಗಾಗಿ ಈ ಒಂದು ಸೇವೆಗೆ ಸದಾ ನಿಮ್ಮ ಸೇವೆಗೆ ನಾವು ಬದ್ಧವಾಗಿರ್ತೇವೆ. ನಳಂದ ವೀಲ್ಸ್ ನಿಮ್ಮೊಂದಿಗೆ ಸದಾಕಾಲ ಇರುತ್ತೆ ಅಂತ ಹೇಳ್ತಾ, ಈ ಒಂದು ಒಂದು ಒಳ್ಳೆ ವೆಹಿಕಲ್ನ <clears throat> ದಯಮಾಡಿ ನೋಡಿ ಆದಷ್ಟು ಬೇಗ ನಿಮ್ಮ ನಿಮ್ಮ ಮನೆಗಳಿಗೆ ತಗೊಂಡು ಹೋಗುವಂಥ ಅಂತ ನಾನು ಕೂಡ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you.